Guarantee guarantee guarantee. ಇದು guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ನಿಮ್ಮ ಕಾರ್ತೀಕ್. ಈ ಸಿನಿಮಾದವರು ಏನೇನೋ ಮಾಡಿ ಫೇಮಸ್ ಆಗೋಕೆ ನೋಡ್ತಾ ಇರ್ತಾರೆ. ಸದಾ ನ್ಯೂಸ್ ಆಗ್ತಲೇ ಇರಬೇಕು ಅನ್ನೋ ಕೈಯಾಲಿ ಬೆಳೆಸಿಕೊಂಡಿರ್ತಾರೆ. ಆದರೆ ಅದು ಅತಿರೇಕಕ್ಕೆ ಹೋದರೆ ಏನೆಲ್ಲ ಅವಾಂತರಗಳಾಗುತ್ತೆ ಅನ್ನೋದು ಆಗಾಗ ಬೆಳಕಿಗೆ ಬರ್ತಾನೆ ಇರುತ್ತೆ. ಈಗ ಇನ್ನೊಬ್ಬ ನಟ ಇದೇ ರೀತಿ ನೆಗೆಟಿವ್ ಕಾರಣಕ್ಕೆ ಭಾರಿ ಸದ್ದು ಮಾಡ್ತಿದ್ದಾನೆ. ಯಾರವನು ಅಂತ ನೋಡೋಣ ಬನ್ನಿ.
ಎಸ್ ವೀಕ್ಷಕರೇ, ವಿನಾಯಕನ್ ಈತ ಸ್ಟಾರ್ ನಟ. ಈತ ಒಂದಾನೊಂದು ಕಾಲದಲ್ಲಿ ಡ್ಯಾನ್ಸರ್ ಆಗಿದ್ದ ಕಲಾವಿದ, ಒಳ್ಳೆಯ ಡ್ಯಾನ್ಸ್ ಕಂಪೋಸರ್. ಮಾಂತ್ರಿಕನ್ ಅನ್ನೋ ಸಿನಿಮಾದ ಮೂಲಕ ನಟನಾಗಿಯೂ ಗುರುತಿಸಿಕೊಂಡಿರೋ ಈ ನಟ ಐವತ್ತಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟಿಸಿದ್ದಾನೆ. ಈ ನಟನಿಗೆ ಸ್ಟಾರ್ ಪಟ್ಟ ಸಿಕ್ಕಿದ್ದು ಜೈಲರ್ ಚಿತ್ರ ವಿಲನ್ ಪಾತ್ರದ ಮೂಲಕ. ರಜನಿಕಾಂತ್ ಎದುರು ನಟಿಸಿದ್ದ ಕಾರಣಕ್ಕೆ ದೊಡ್ಡ ಮಟ್ಟದ ಜನಪ್ರಿಯತೆಯೂ ಸಿಕ್ಕಿದೆ. ಆದರೆ ಈ ಕಲಾವಿದ ನಟನೆಯಲ್ಲಿ ಅದ್ಭುತ, ವ್ಯಕ್ತಿತ್ವದಲ್ಲಿ ಚೀತು ಎನ್ನಬೇಕು. ಈತ ಮೊದಲ ಬಾರಿಗೆ ಕಾಂಟ್ರವರ್ಸಿಗೆ ಸಿಕ್ಕಿದ್ದು ಕೇರಳ ಸಿಎಂ ಓಮನ್ ಚಾಂಡಿಯನ್ನು ಅಸಹ್ಯವಾಗಿ ಬೈಯೋ ಮೂಲಕ. ಅದಾಗಿದ್ದು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ. ಅದಾದ ಮೇಲೆ ಎರ್ನಾಕುಲಂನಲ್ಲಿ ಪೊಲೀಸರ ಜೊತೆ ಅಸಭ್ಯವಾಗಿ ವರ್ತಿಸಿ ಅರೆಸ್ಟ್ ಆಗಿದ್ದ. ಅದಾದ ಮೇಲೆ ಹೈದರಾಬಾದ್ನಲ್ಲಿ ಏರ್ಪೋರ್ಟ್ ಸಿಬ್ಬಂದಿಯ ಜೊತೆ ಕುಡಿದು ಗಲಾಟೆ ಮಾಡಿಕೊಂಡಿದ್ದ. ಈತನನ್ನು ಕಂಟ್ರೋಲ್ ಮಾಡೋದಕ್ಕೆ ಪೊಲೀಸರ ಒಂದು ದಂಡೇ ಸೇರಿತ್ತು. ಅದಾದ ಮೇಲೆ ಗೋವಾದಲ್ಲಿ ಸಣ್ಣ ಟೀ ಅಂಗಡಿಯವರ ಜೊತೆ ಹುಚ್ಚುಚ್ಚಾಗಿ ಜಗಳ ಮಾಡಿಕೊಂಡಿದ್ದ. ಅದು ಕೇಸ್ ಆಗ್ಲಿಲ್ಲವಾದ್ರೂ ವೈರಲ್ ಆಗಿ ವಿನಾಯಕನ್ ಮಾನ ಮರ್ಯಾದೆ ಹರಾಜು ಹಾಕಿತ್ತು. ಈಗ ಅದೇ ವಿನಾಯಕನ್ ತನ್ನದೇ ಮನೆಯ ಟೆರ್ರೆಸ್ ಮೇಲೆ ಬೆತ್ತಲೆಯಾಗಿ ನಿಂತು ನೆರೆಹೊರೆಯವರಿಗೆ ಕಿರಿಕ್ ಮಾಡಿದ್ದಾನೆ. ವೈರಲ್ ಆಗಿರೋ ವಿಡಿಯೋದಲ್ಲಿ ವಿನಾಯಕನ್ ಅಂಡರ್ವೇರ್ ಕೂಡ ಹಾಕಿಕೊಳ್ಳದೆ ಪಂಚೆ ಉಟ್ಟುಕೊಂಡು ಬೀಚಿ ಬೀಚಿ ತೋರಿಸ್ತಾನೆ. ನೆಲದ ಮೇಲೆ ಬಿದ್ದು ಹೊರಳಾಡ್ತಾನೆ, ಯಾರಿಗೋ ಬೈತಾನೆ. ವಿಡಿಯೋ ವೈರಲ್ ಆದ ಮೇಲೆ ತಪ್ಪಾಯ್ತು, ಕ್ಷಮಿಸಿಬಿಡಿ, ಏನೋ ನೆಗೆಟಿವ್ ಎನರ್ಜಿಯಿಂದಾಗಿ ಹೀಗೆಲ್ಲ ಆಗಿದೆ, ಸಾರಿ ಅಂತ ಪೋಸ್ಟ್ ಮಾಡಿದ್ದಾನೆ. ವಿನಾಯಕನ್ ಜನಪ್ರಿಯ ನಟನೇ ಇರಬಹುದು, ಆದರೆ ಇಂತಹ ಗಲಾಟೆಗಳು ರಿಪೀಟ್ ಆಗ್ತಾನೆ ಇವೆ. ಇಂತಹ ವಿಕೃತ ಮನಸ್ಥಿತಿಯನ್ನು, ಮಾನಸಿಕ ಅಸ್ವಸ್ಥ ವ್ಯಕ್ತಿಯನ್ನು ಸಮಾಜದಲ್ಲಿ ಒಬ್ಬ ಪ್ರತಿಷ್ಠಿತ ವ್ಯಕ್ತಿಯಾಗಿ ಗುರುತಿಸೋದು ಒಳ್ಳೆಯದಲ್ಲ. ಈತನನ್ನ ಮಾನಸಿಕ ಆಸ್ಪತ್ರೆಗೆ ಸೇರಿಸಿ ಚಿಕಿತ್ಸೆ ಕೊಡಿಸೋ ಅಗತ್ಯ ಇದೆ ಎಂದು ಸಾರ್ವಜನಿಕರು ಸೋಷಿಯಲ್ ಮೀಡಿಯಾದಲ್ಲಿ ಆಗ್ರಹಿಸ್ತಾ ಇದ್ದಾರೆ.
ನೋಡಿದ್ರಲ್ಲ ವಿನಾಯಕನ್ ಅನ್ನೋ ನಟ ಮಾಡಿಕೊಂಡಿರೋ ಕಿರಿಕ್ಗಳನ್ನ. ಹೆಸರು ಮಾಡಬೇಕು ನಿಜ, ಆದರೆ ಆ ಹೆಸರು ನೆತ್ತಿಗೇರಬಾರ್ದು ಅನ್ನೋದು ಇದಕ್ಕೆ ಸಾಕ್ಷಿ. ಈತ ಇದೇ ರೀತಿ ವರ್ತನೆ ಮುಂದುವರಿಸಿದ್ರೆ ಒಂದಲ್ಲ ಒಂದು ದಿನ ಹುಚ್ಚರಾಸ್ಪತ್ರೆ ಪಾಲಾಗೋದು ಪಕ್ಕಾ ಅಂತ ಕೆಲವರು ಹೇಳ್ತಿದ್ದಾರೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ guarantee news. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.